ಸರಸ್ವತಿ ಅವರೇ, ನಿಮಗೆ ಈ ಚ- ಚಲನಚಿತ್ರ ನೋಡಿದ್ರಲ್ಲ, ಹೇಗೆ ಅನಿಸ್ತು?
ಒಂದೇ ಮಾತಲ್ಲಿ ಹೇಳಬೇಕು ಅಂದ್ರೆ ತುಂಬಾ ಚೆನ್ನಾಗಿದೆ. ನಾನು ವಿಜಯದಾಸರ ಜೀವನ ಚರಿತ್ರೆ ಒಂದು ಪುಸ್ತಕ ಓದಿದ್ದೆ. ಆದ್ರೆ ಓದೋದ್ ಬೇರೆ, ಇದನ್ನ ದೃಶ್ಯ ಮಾಧ್ಯಮದಲ್ಲಿ ನೋಡಿದಾಗ ಎಷ್ಟು ಪರಿಣಾಮಕಾರಿ ಆಗತ್ತೆ ಅಂತ ನಂಗೆ ಇವಾಗ ಅರ್ಥ ಆಗತ್ತೆ. ಪ್ರತಿಯೊಂದು ಸೂಕ್ಷ್ಮಗಳನ್ನು ಕೂಡ ನಿರ್ದೇಶಕರಾದಂತಹ ಶ್ರೀ ಮಧುಸೂದನ್ ಹವಾಲ್ದಾರ್ ತುಂಬಾ ಚೆನ್ನಾಗಿ ತಗೊಂಡಿದ್ದಾರೆ. ಹಾಡುಗಳಂತೂ ಒಂದಕ್ಕಿನ ಒಂದು ಅದ್ಭುತವಾಗಿತ್ತು. ಸೊ ಆ ಹಾಡಿಗೆ ತಕ್ಕಾಗೆ ಸನ್ನಿವೇಶಗಳು ಮತ್ತೆ ಶ್ರೀ ತ್ರಿವಿಕ್ರಮ್ ಜೋಶಿ ಅವರ ನಟನೆ ತುಂಬಾ ಚೆನ್ನಾಗಿತ್ತು. ಸಟಲ್ ಆಕ್ಟಿಂಗ್ ಅಂತ ಹೇಳ್ತೀವಲ್ಲ, ದಾಸರಿಗೆ ಯಾವ ರೀತಿ ಬೇಕೋ ಅದೇ ರೀತಿಯಾದಂತಹ ಆಕ್ಟಿಂಗು ತುಂಬಾ ಚೆನ್ನಾಗಿತ್ತು. ಮತ್ತೆ ಬಹಳ ಕ್ಲೀನ್ ಮೂವಿ, ಅಂದ್ರೆ ಯಾವುದೇ ಒಂದು ಅಪ್ರಸ್ತುತ ಆಗ್ಲಿ ಅಥವಾ ಏನೋ ಹುಚ್ಚುರುಳಾಗ್ಲಿ ಯಾವುದು ಇಲ್ಲದೆ ಎಲ್ಲ ಆಸ್ತಿಕ ಜನಗಳು ಬಹಳ ಇಷ್ಟಪಡುವಂತಹ ಅದ್ಭುತವಾದ ಚಿತ್ರ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಮ್ಯೂಸಿಕ್ ಬೈ ವಿಜಯ್ ಕೃಷ್ಣ ತುಂಬಾನೇ ಚೆನ್ನಾಗಿತ್ತು. ಸೊ ಒಂದು ನಾನು ಏನ್ ಅಬ್ಸರ್ವ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ಆ ಮಧುಸೂದನ್ ಹವಾಲ್ದಾರ್ ಅವರು ತೆಗಿತಿರೋಂತ ಎಲ್ಲಾ ಚಿತ್ರಗಳನ್ನು ನೋಡ್ತಾ ಇದ್ದೀನಿ. ಆದ್ರೆ ಒಂದು ಚಿತ್ರಕ್ಕಿಂತ ಇನ್ನೊಂದು ಚಿತ್ರ ಹೋಗ್ತಾ ಹೋಗ್ತಾ ತುಂಬಾ ಅದ್ಭುತವಾಗಿ ಮೂಡ್ ಬರ್ತಾ ಇದೆ. ಇನ್ಫ್ಯಾಕ್ಟ್ ಹೇಗೆ ಕಳೀತು ಎರಡೂವರೆ ಗಂಟೆ ಗೊತ್ತಾಗ್ಲೇ ಇಲ್ಲ. ಇದ್ರಲ್ಲಿ ಉತ್ಪ್ರೇಕ್ಷೆ ಏನೂ ಇಲ್ಲ, ಅಷ್ಟು ಅದ್ಭುತವಾಗಿ ಬರ್ತದೆ. ಇನ್ನೂ ಏನೋ ಇದೆ ಅಂತ ಕಾಯ್ತಾ ಇದೆ, ಅಷ್ಟ್ರಲ್ಲಿ ಅಬ್ರಪ್ಟ್ ಆಗಿ ಮುಂದಿನ ಭಾಗ ಅಂತ ಬಂತು. ಹಾಗಾಗಿ ನನ್ಗೆ ಒಂದೇ ಒಂದು ಕಳಕಳಿ, ಆದಷ್ಟು ಬೇಗ ಜಗನ್ನಾಥ ದಾಸರು ಪಾರ್ಟ್ ಟೂ ಮತ್ತೆ ಇದನ್ನು ಕೂಡ ಪಾರ್ಟ್ ಟೂ ನ ಯಾವಾಗ ನೀವು ತೆರೆ ಮೇಲೆ ತರ್ತೀರಾ ಅಂತ ಬಹಳ ಕಾತುರದಿಂದ ಕಾಯ್ತಾ ಇದ್ದೀನಿ. ಮತ್ತೆ ಇಡೀ ಚಿತ್ರಮಂದಿರದಲ್ಲಿ ಪಿನ್ ಡ್ರಾಪ್ ಸೈಲೆನ್ಸು, ಒಂದಕ್ಕಿಂತ ಒಂದು ಹಾಡುಗಳು ಒಂಥರ ಫುಟ್ ಟ್ಯಾಪಿಂಗ್ ಅಂತ ಹೇಳ್ದಾಗೆ ಮತ್ತೆ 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 ಕೇಳಬೇಕು ಅಂತ ಅನಿಸ್ತಾ ಇದೆ. ಸೊ ಒಟ್ನಲ್ಲಿ ಆಸ್ತಿಕ ಮಹಾಶಯರುಗಳಿಗೆ ಅದ್ಭುತವಾದ ಚಿತ್ರವನ್ನ ಕಟ್ಕೊಟ್ಟಿದ್ದೀರಾ, ಅದಕ್ಕಾಗಿ ನಿಮಗೆ ನಾವೆಲ್ಲರೂ ಕೂಡ ಆಭಾರಿಯಾಗಿದ್ದೀವಿ. ಸಾಕ್ಷಾತ್ ವಿಜಯದಾಸರನ್ನೇ ನೋಡಿದಂಗೆ ಆಗ್ತಾ ಇತ್ತು. ಅವ್ರನ್ನ ನಾವು ನೋಡೋ ಯೋಗ್ಯತೆ ಇಲ್ಲ, ಆದ್ರೆ ಅವರ ಪಾತ್ರಧಾರಿಯಾದಂತಹ ತ್ರಿವಿಕ್ರಮ್ ಜೋಶಿಯವರು ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಮತ್ತೊಮ್ಮೆ ಚಿತ್ರತಂಡಕ್ಕೆ ನಾನು ಶುಭಾಶಯಗಳನ್ನ ಕೋರ್ತೀನಿ. ಬರೀ ಅಮೆರಿಕದಲ್ಲಿ ಮಾತ್ರ ಅಲ್ಲ, ಇಡೀ ಪ್ರಪಂಚದಾದ್ಯಂತ, ಅದರಲ್ಲೂ ಭಾರತ, ಮುಖ್ಯವಾಗಿ ಭಾರತ, ನಮ್ಮ ಕರ್ಮಭೂಮಿ ಭಾರತದಲ್ಲಿ ಕೂಡ ಆ ಅಲ್ಲೂ ಕೂಡ ಅದ್ಭುತವಾಗಿ ಚಿತ್ರ ಯಶಸ್ಸು ಕಾಣ್ಲಿ ಅಂತ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ನಮಸ್ಕಾರ.
ನಮಸ್ಕಾರ ಸರಸ್ವತಿ, ತುಂಬಾ ಚೆನ್ನಾಗಿ ಮೂಡ್ ಬಂತು, ಧನ್ಯವಾದಗಳು.
Thank you, ಧನ್ಯವಾದ.
ಮೂವಿ ತುಂಬ ಚೆನ್ನಾಗಿತ್ತು. ಆ, ಒಂಥರ ಕನೆಕ್ಷನ್ ಗೊತ್ತಾಗುತ್ತೆ ಎಲ್ಲರಿಗೂ, ಜನಗಳಿಗೆ, ಸಾಮಾನ್ಯ ಜನರಿಗೆ, ಪುರಂದರದಾಸರಿಗೂ ಮತ್ತು ವಿಜಯದಾಸರಿಗೂ ಮತ್ತು ಮುಂದೆ ಬರುವಂಥ ಮೋಹನ್ ದಾಸರಿಗೂ ಎಲ್ಲರಿಗೂ ಕನೆಕ್ಷನು. ಮತ್ತು ಅವ್ರು ಎಲ್ಲೆಲ್ಲಿ ಪ್ರಭಾವ ಬೀಳ ಬೀರಿದ್ದಾರೆ, ಲೈಕ್ ಯಂತ್ರೋದ್ಧಾರಕ ಆ, ಹನುಮಾನ್ ಮತ್ತು ತಿರುಪತಿ ಅಂತ ಕಡೆ ತೊ- ಮ- ಜನಗಳಿಗೆ ಒಂದು ಕೊಹೆರೆಂಟಾಗಿ ಒಂದು ಐಡಿಯಾ ಬರುತ್ತೆ. ಆಮೇಲೆ ಇದರಿಂದ ದಾಸ ಸಾಹಿತ್ಯಕ್ಕೆ ಅದನ್ನು ಪ್ರಚಾರಕ್ಕೆ ಭಾಳ ಅನುಕೂಲ ಆಗುತ್ತೆ. ಸಾಮಾನ್ಯ ಜನರಿಗೂ ಅರ್ಥ ಆಗೋ ಥರ. ಇಲ್ಲಾಂದರೆ ಇಷ್ಟು ವಿಷಯ ತಿಳ್ಕೊಬೇಕಾದ್ರೆ ನಾವು ತಿಂಗಳಾನ್ಗಟ್ಲೆ ಎಷ್ಟೋ ಬುಕ್ಗಳೆಲ್ಲ ಓದಬೇಕಾಗತ್ತೆ. ಆದ್ದರಿಂದ ವ- ಇದು ಭಾಳ ಒಳ್ಳೆ ಕೆಲಸ. ನಾವು we are looking forward to seeing the second part. ಇದು ಯಾವಾಗ ಬರುತ್ತೆ ಅಂತ ಆ, ಕಾತುರದಿಂದ ಕಾಯ್ತಾ ಇದ್ದೀವಿ.
ಹಾಗೆ ಇನ್ನು ಎಷ್ಟೊಂದು ಬೇರೆ ರೀತಿ ದಾಸವರೇಣ್ಯರು ಯತಿವರೇಣ್ಯ.
ಯಾ ಬೇರೆ ಯಾ ದಾಸವರೇಣ್ಯಲ್ಲಿ ಮುಖ್ಯವಾಗಿ ತಿರ್ಗಾ ನೆಕ್ಸ್ಟು ಏನೋ ಶ್ರೀಪಾದರಾಯರದು ಮತ್ತು ರಾಘವೇಂದ್ರ ಸ್ವಾಮಿಗಳದ್ದು ಅಂತಲೂ ಕೇಳಿದ್ವಿ. ಭಾಳ ಸಂತೋಷ ಆಯಿತು. ಆದಷ್ಟು ಬೇಗ ಬರಲಿ, ನ ಎಲ್ಲರ ಸಹಾಯ ಮಾಡ್ತೀವಿ ಅದಕ್ಕೆ.
ನಮಸ್ಕಾರ, ಏನನ್ನಿಸ್ತು ಮೂವಿ ನೋಡಿ?
ತುಂಬಾ ಚೆನ್ನಾಗಿತ್ತು.
ಬಹಳ ಚೆನ್ನಾಗಿತ್ತು.
ಯಾವ್ದು?
ಎರಡು ಎರಡೂವರೆ ಗಂಟೆ ಕಳೆದಿದ್ದೇ ಗೊತ್ತಾಗ್ಲಿಲ್ಲ.
ಓಕೆ,
ಆ, ದಾಸರದು ಹಾಡುಗಳು, ದಾಸರದು ಕತೆ ಮಹಿಮೆಗಳನ್ನ ಕೇಳಿ ಅದ್ ಬಹಳ
ಮಹಿಮೆ.
ಅದು ಆಯ್ತು.
ಅದ್ಭುತವಾಗಿತ್ತು.
ಅಲ್ಲ, ತುಂಬಾ ನಿಮ್ಗೆ ಎಫೆಕ್ಟಿವ್ ಆಗಿ ಬಂದಿದ್ದು ಯಾವ್ದಾರ ಒಂದು ಹಾಡು ಆ ಥರ ಯಾವ್ದಾರ ಒಂದು ಜ್ಞಾಪಕ ಮಾತು?
ಅದೇ, ವಿಜಯದಾಸರು ಅಂತಂದ್ರೆ ನಿನ್ನ ಒಲುಮೆಯಿಂದ ಬಿಟ್ಟು ಬೇರೆ ಏನು ನೆನಪಿಗೆ ಬರೋದಿಲ್ಲ.
ಹಾ, ಬರೋದಿಲ್ಲ.
ಅದಂತೂ ಅದ್ಭುತವಾಗಿತ್ತು.
ಲಾಸ್ಟ್ ಶ್ರೀನಿವಾಸ್ ದೇವರು ನೋಡಿದ್ದು ಚೆನ್ನಾಗಿ ಅನಿಸ್ತು.
ಅದು ಚೆನ್ನಾಗಿತ್ತು. ಹೊರಾಂಗಣದ್ದು ಆಮೇಲೆ ವಸ್ತ್ರ ವಿನ್ಯಾಸ ಏನಾದ್ರು ಯಾವ ತರ ಇತ್ತು ಅನ್ನಿಸ್ತು?
ಅವರು ತ್ರಿವಿಕ್ರಮ ಜೋಶಿ ಅವರು ನ್ಯಾಚುರಲಿ ಅವ್ರ ಸಿಂಪ್ಲಿಸಿಟಿ ವಿಜಯದಾಸರ ಪಾತ್ರಕ್ಕೆ ಬಹಳ ಒಪ್ಪುತ್ತೆ.
ಒಪ್ಪುತ್ತೆ.
ಅದು ಒಂಥರ ಕಾಮಿಂಗ್ ಎಫೆಕ್ಟ್ ಇದು.
ಓಕೆ ಓಕೆ. ಮುಂದೆ ಈ ತರ ಮುಂದೆ ಚಿತ್ರಗಳು ನೋಡ್ಬೇಕು ಅಂತ ಯಾವ್ದನ್ನ ಅನ್ಕೊಂಡಿದ್ರು?
ಹೌದು, ನಾವು ಖಂಡಿತವಾಗ್ಲೂ ಎಲ್ಲ ಈ ತರ ಚಿತ್ರಕ್ಕೂ ನಮ್ಮ ಸಪೋರ್ಟು ಇದು.
ಅಲ್ಲ, ಒಂದ್ ಯಾವ್ದಾದ್ರು ಇಂಪ್ರೂವ್ ಮಾಡ್ಬೋದು ಅಂತಂದ್ರೆ ಏನ್ ಮಾಡಬಹುದು ಅಂತ ಮುಂದಿನ ಚ ಚಿತ್ರಗಳಲ್ಲಿ?
ಓನ್ ಓನ್ಲಿ ಥಿಂಗ್ ನನ್ಗೇನ್ ಅನ್ಸತ್ತೆ ಅಂದ್ರೆ, ಇದು ತುಂಬಾ ಚೆನ್ನಾಗಿದೆ ನಮ್ಗೆ ನೋಡ್ಲಿಕ್ಕೆ ಈ ತರ two and half hours slow pace ಅಲ್ಲಿ. ಬಟ್ ಇದೇ ರೀತಿ ಫುಲ್ ಕಂಪ್ಲೀಟ್ ಆಗ್ಬೇಕಂತಂದ್ರೆ ಎಷ್ಟೋ ಬ- ಬಹಳ ಚಿತ್ರಗಳು ಬರ್ಬೇಕಾಗತ್ತೆ, ಒಬ್ಬ- ಎರಡು ಮೂರನೇ ಭಾಗಗಳು.
ಹಾ,
ಅದನ್ನೆಲ್ಲ ಕಂಪ್ಲೀಟ್ ಆಗಿ ಇದಾಗೋದಕ್ಕೆ ತುಂಬಾ ಆಂಗ್ಸೈಟಿ ಜಾಸ್ತಿ. ನಾವು ಸ್ವಲ್ಪ ಬೇಗ ಆಗ್ಲಿ ಅಂತೇಳಿ ಮೇ ಬಿ ಸ್ವಲ್ಪ ಸ್ಪೀಡ್ ಅಪ್ ಮಾಡಿ ಎರಡೆರಡು ಭಾಗಕ್ಕೆ ಕಂಪ್ಲೀಟ್ ಮಾಡಿದ್ರೆ ಬಹಳ ಚೆನ್ನಾಗಿರುತ್ತೆ.
Thank you. ನಮಸ್ಕಾರ, ನಿಮ್ಗೆ ಹೆಂಗ ಅನ್ನಿಸ್ತು ಈ ಮೂವಿ ಚಲನಚಿತ್ರ ನೋಡಿ ವಿಜಯದಾಸರದು?
ಆ ಮೂವಿ ತುಂಬಾ ಚೆನ್ನಾಗಿತ್ತು. ಹಾಡುಗಳು ತುಂಬಾ ಚೆನ್ನಾಗಿತ್ತು. ಎಷ್ಟೊಂದು ನಾವು ಕೇಳೇ ಇರಲಿಲ್ಲ. ಮತ್ತೆ ಆ, ರಾಗ ಸಂಯೋಜನೆ ಮತ್ತು ವಾಯ್ಸ್ ಕೂಡ ಪ್ಲೇಬ್ಯಾಕ್ ಸಿಂಗಿಂಗ್ ತುಂಬಾ ಚೆನ್ನಾಗಿತ್ತು. ಆ ಇನ್ನೊಂದು ಸ್ವಲ್ಪ ಕೆಲವು ಕತೆಗಳು, ಮೋಹನ್ ದಾಸ್ರ ಕತೆಗಳು ಅದೆಲ್ಲಾನು ಇನ್ನೊಂದು ಸ್ವಲ್ಪ ಜಾಸ್ತಿ ತೆಗಿಬೋದಿತ್ತು. ವಿಜಯದಾಸರ ಬಾಲ್ಯದ ಕತೆಗಳನ್ನ ಒಂದ್ ಸ್ವಲ್ಪ ತೆಗಿಬೋದಿತ್ತು. ಎರಡು ಮೂರು ಹ- ಹಂತದಲ್ಲಿ ಮಾಡೋದಾದ್ರೆ ಭಾಗ ಒಂದು ಇದು, ಭಾಗ ಎರಡು ಮೂರು ಇರೋದ್ರಿಂದ ಇನ್ನೊಂದ್ ಸ್ವಲ್ಪ ವಿಸ್ತಾರವಾಗಿ ಬಾಲ್ಯದಲ್ಲಿ ಅವ್ರು ಕಷ್ಟಪಟ್ಟಿದ್ದನ್ನೆಲ್ಲ ತೋರಿಸಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. But overall very good experience.
ಸುಳಾದಿಗಳ ಬಗ್ಗೆ ಏನಾದ್ರು ಅವ್ರು ಬಂದಿದ್ದು ಹೊರಾಂಗಣ ಚಿತ್ರೀಕರಣ ಎಲ್ಲ ಹೇಗಿತ್ತು ಅನ್ನಿಸ್ತು?
ಎಲ್ಲ ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು.
ಹಾ, ಹಂಪಿ ಚಿತ್ರ,
ಎಲ್ಲ ಗ- ಎಲ್ಲಿ ಜಾಗಗಳು, ಹಾ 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 ಹಂಪಿ ಚಿತ್ ಇದು ಏನು ಯಂತ್ರೋದ್ಧಾರಕ ಇದು ಎಲ್ಲ ತುಂಬಾ ಚೆನ್ನಾಗಿತ್ತು.
ನದಿ,
ಅದೆಲ್ಲ ಆ ಒಂದು ಕೆಲವು ಪಾತ್ರಗಳು, ಕೆಲವು ಕತೆಗಳು ತುಂಬಾ ಚೆನ್ನಾಗಿ ತಗೊಂಡಿದ್ದಾರೆ.
ಅಶ್ವತ್ಥನಾರಾಯಣ.
ಬಟ್ ಇನ್ನೊಂದ್ ಸ್ವಲ್ಪ ಆಡ್ ಮಾಡ್ಬೋದಿತ್ತು.
Thank you.
Thank you.
ಆ, ನಮಸ್ಕಾರ ಶ್ರೀಕಾಂತ್.
ಹಾ, ನಮಸ್ಕಾರ.
ನಿಮಗೆ ಈ ಚಲನಚಿತ್ರ ಹೇಗೆ ಅನಿಸ್ತು? ಆ, ನೋಡಿದ್ರಲ್ಲ, ಅದು ನಿಮ್ ರಿಯಾಕ್ಷನ್ ಏನು ಅಂತ
ಚೆನ್ನಾಗಿ ಬಂದಿದೆ. ಅದೇ, ಆ, ಚಿತ್ರದಲ್ಲಿ ಅನೇಕ ದೃಶ್ಯಗಳು ಬಹಳ ಟಚಿಂಗ್ ಆಗಿತ್ತು.
ಸ್ವಲ್ಪ ವಾಲ್ಯೂಮ್.
ವಾಲ್ಯೂಮ್ ಕೊಡ್ತಾ. ಆ, ಅನೇಕ ದೃಶ್ಯಗಳು ಟಚಿಂಗ್, ತುಂಬಾ ಟಚಿಂಗ್ ಆಗಿತ್ತು. ಆ ಇದು ಫೋಟೋಗ್ರಫಿ ಅದೆಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಆಮೇಲೆ ಆ, ಪಾತ್ರಗಳು, ಕೆಲವು ಪಾತ್ರಗಳೆಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಆಮೇಲೆ ಹಾಡುಗಳು ತುಂಬಾ ಚೆನ್ನಾಗಿ ಬಂದಿದೆ. ಓಕೆ, ಇವೆಲ್ಲಾನು I think ತುಂಬಾ positive things and to a good extent message convey ಆಗಿದೆ ಅಂತ ಅನ್ಸುತ್ತೆ. ಬ- ವಿಜಯದಾಸರ ಮಹಿಮೆಗಳು ಅದೆಲ್ಲ ಆ, ಸಾಕಷ್ಟು ಕಡಿಮೆ ಆಗಿದೆ, ಕನ್ವೆ ಆಗಿದೆ, ಆ, ಜನಗಳಿಗೆ ತಲುಪಿದೆ ಅನ್ಸುತ್ತೆ. ಅದು positive side. So negative side ನಮ್ಗೆ ಏನ್ ಅನ್ನಿಸ್ತು ಅಂತಂದ್ರೆ, ಫ್ರಾಂಕ್ಲಿ ಹೇಗೆ ಹೇಳ್ಬೇಕಂದ್ರೆ, ಇದು ಆ, ಇನ್ನೂ ಆ, ಜನಗಳಿಗೆ ತಲುಪುವಂತ, ಇದು ಕೇವಲ ಮಾಧ್ವರಿಗೆ ಸೀಮಿತವಾದಂತ ವಿಜಯದಾಸರಲ್ಲ, ಯಾಕಂದ್ರೆ ಎಲ್ಲಾ ಜಗತ್ತಿಗೆ ಆ, ತಲುಪಬೇಕಾದಂತ ಅವರ ಮೆಸೇಜು ಇದು. ಅದರಲ್ಲಿ I think ಇನ್ನು ಇದ ಏನೋ ವರ್ಕ್ ಆಗ್ಬೋದಾಗಿತ್ತು ಅಂತ ಅನ್ಸುತ್ತೆ, ಪರಿಣಾಮಕಾರಿಯಾಗಿರ್ಬೋದಾಗಿತ್ತು ಅನ್ಸುತ್ತೆ. ಆಮೇಲೆ ಕೆಲವು ಪಾತ್ರಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಬಂತು. ಆ, ವಿಜಯದಾಸರು ಆ, ಅವರ ಶ್ರೀಮತಿ ಅವರ ಅವರಲ್ಲಿ ವಯೋ ವ್ಯತ್ಯಾಸ ತುಂಬಾ ಕಾಣ ಎದ್ದು ಕಾಣಿಸ್ತಾ ಇತ್ತು. ಸೊ ಅದು ಹಾಗೆ. ಸೊ ಹೀಗೆ ಕೆಲವು ಯುನೋ ನೆಗೆಟಿವ್ ಥಿಂಗ್ಸ್ ಇತ್ತು. ಬಟ್ ಓವರ್ ಆಲ್ ಇದು it's a great effort. ಇದು ನಮ್ಮ ಆ, ಆ, ಪರಂಪರೆಯಿಂದ ಬಂದಂತ ದಾಸರ ಬಗ್ಗೆ ಜನಗಳಿಗೆ ತಿಳಿಸೋದು ಒಂದು ಮಹತ್ತರವಾದ ಒಂದು ಜವಾಬ್ದಾರಿ. ಅಂಡ್ ಈ ಚಲನಚಿತ್ರ ಅನ್ನೋದು ಒಂದು ದೊಡ್ಡ ಮಾಧ್ಯಮ ಅಂತದ್ರಲ್ಲಿ ಇದು ಈ ಇದನ್ನ ಪರಿಣಾಮಕಾರಿಯಾಗಿ ಉಪಯೋಗಿಸ್ಕೊಂಡು ಇದಕ್ಕೆ ನಮಗೆ ತುಂಬಾ ಚಾನ್ಸ್ ಸಿಗೋದಿಲ್ಲ. ಸೊ ಈ ಮಾಧ್ಯಮನ ತುಂಬಾ ಪರಿಣಾಮಕಾರಿಯಾಗಿ ಉಪಯೋಗಿಸ್ಕೊಂಡು ಜನಗಳಿಗೆ ಆ, ನಮ್ಮ ದಾಸರ ಯತಿಗಳ ಮಹಿಮೆಗಳನ್ನ ತಿಳಿಸೋದು, ಮಾಧ್ವ ಪರಂಪರೆಯ ಆ, ಮಹಿಮೆಗಳನ್ನ ತಿಳಿಸೋದು ತುಂಬಾ ದೊಡ್ಡ ಜವಾಬ್ದಾರಿ ಅನ್ಸುತ್ತೆ. ಸೊ ಎರಡನೇ ಭಾಗದಲ್ಲಿ ಅದು ಇನ್ನೂ ಪರಿಣಾಮಕಾರಿಯಾಗಿ ಬರುತ್ತೆ ಅಂತ ಆಶಿಸ್ತೀನಿ. ಧನ್ಯವಾದಗಳು.
ಧನ್ಯವಾದ.
ನಮಸ್ಕಾರ, ಹೇಗೆ ಅನ್ನಿಸ್ತದೆ ಚಲನಚಿತ್ರ ನೋಡಿ?
ಶುರಣ ಶುರಣ ಹಾಂ, ನಮಸ್ಕಾರ.
ಹಾ,
ಮೂವಿ ಇವಾಗ ತಾನೇ ನೋಡ್ಕೊಂಬಂದ್ವಿ. ಒಂದು ಎಷ್ಟು ಭಾವೋದ್ರೇಕ ಆಗಿದೆ ಅಂದರೆ, it has been very touching movie. ತುಂಬ ಎಂಜಾಯ್ ಮಾಡಿದ್ವಿ. You know it's similar to the first two movies. Jagannath ದಾಸರು, ಆಮೇಲೆ ಪ್ರಸನ್ನ ವೆಂಕಟದಾಸರು, ವಿಜಯದಾಸರು. ಇನ್ನು ಮುಂದೆ ಸಾಕಷ್ಟು ದಾಸರುಗಳದ್ದು ನಡೀಲಿ. ನಮ್ಮ ಕಂ ಕಂಪ್ಲೀಟ್ ಬೆಂಬಲ ಇದೆ ಆ, ಎಲ್ಲ ಇದಕ್ಕೆ ಮೂವಿ ತಂಡಕ್ಕೆ ಪರವಾಗಿ. ನಮಸ್ಕಾರ.
Thank you. ಏನ್ ಹೇಗೆ ಅನ್ನಿಸ್ತು ಫಿಲಮು? ನೀವು ಪ್ರಸನ್ನ ವೆಂಕಟದಾಸರು ನೋಡಿದ್ರಿ, ಜಗನ್ನಾಥ ದಾಸರು ನೋಡಿದ್ರಿ, ಈಗ ವಿಜಯದಾಸರು ಹೇಗೆ ಬಂದಿದೆ ಅನ್ನಿಸ್ತು ಇಲ್ಲಿವರೆಗೂ ಮಧ್ಯಂತರ ತನಕ ನೋಡಿದ್ರಲ್ಲ?
ಈಗ ಮಧ್ಯಾಹ್ನ ತನಕ ಬಂದಿದೆ ಈಗ ಈಗ ಮೂವಿ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ.
ಹಾಂ, ಓಕೆ. ಹಾಡುಗಳು ಯಾವ್ದಾದ್ರು ಇಷ್ಟ ಆಯ್ತಾ? ಎಷ್ಟೊಂದು ಹಾಡುಗಳು ನಿಮ್ಗೆ ಯಾವ್ದು ಮನಸ್ಸಿಗೆ ಮುಟ್ತು?
ಹಾಂ, ಹಾಡುಗಳು ವೇದವ್ಯಾಸರ ಹಾಡುಗಳು
ವೇದವ್ಯಾಸದ್ದು ಚೆನ್ನಾಗಿದೆ.
ಆಮೇಲೆ ಚಿತ್ರೀಕರಣ ಅಂದರೆ ಹೊರಾಂಗಣ ಎಷ್ಟೊಂದು ತಗೊಂಡ್ರಲ್ಲ, ಅದೆಲ್ಲ ಹೇಗನ್ನಿಸ್ತು?
ಅದು ಗಂಗಾನದಿ ತಟದ್ದು ತುಂಬ ಚೆನ್ನಾಗಿದೆ,
ತುಂಬ ಚೆನ್ನಾಗಿ ಬಂದಿದೆ.
ಓಕೆ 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 ಇನ್ನು ಈ
ಚೆನ್ನಾಗಿ ಬಂದಿದೆ. ಹಾಂ,
ಅಂದರೆ ಫಸ್ಟು ಕಾಶಿ ಇದು ಚೆನ್ನಾಗಿ ತೋರಿಸಿದ್ದಾರೆ ಫುಲ್ಲು, ಕಾಶಿ ವಿಶ್ವನಾಥ ಅಂದಲ್ಲ.
ಥರ ಮೂವಿ ಹಾಂ, ಅದೇ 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 ವಿಜಯದಾಸರ ಚರಿತ್ರೆನೂ ಒಂಥರ ಚಿಕ್ಕದಿಂದನೂ ಹೇಗೆ ಅವ್ರದ್ದು ಜೀವನ ಚರಿತ್ರೆ ಹೇಗಾಯಿತು ಅನ್ನೋದು ಅದು ಚೆನ್ನಾಗಿ ಬಂತು ಅನ್ನಿಸ್ತಾ?
ಹ್ಞೂ ಹಾಂ, ಅದೇ ಅದೇ ಸ್ಟೋರಿ ಲೈನ್ ಚೆನ್ನಾಗಿ ತೊಗೊಂಡು ಬಂದಿದ್ದಾರೆ.
ಒಂದು
ಮುಂದೆ ನೋಡ್ಬೇಕು ಇನ್ನು ವಿಜಯದಾಸರ ಶಿಷ್ಯರು ಅವ್ರದ್ದು.
ಈ ವಿಜಯದಾಸರ ಮಹಿಮೆಗಳು ಹೇಗೆ ತೋರಿಸ್ತಾರೆ ಅಂತ ಅವರೊಂದು ಕೃತಿಗಳು
ಅವ್ರದ್ದು ಅವ್ರ ಕೃತಿಗಳು ಎಲ್ಲ.
ಹೌದು.
ಕೃತಿಗಳದ್ದು ಅದರ ಅನುಸಂಧಾನ ಇರುವಂಥದ್ದು.
Okay, thank you.
ತುಂಬಾ ಚೆನ್ನಾಗಿತ್ತು.
ಹಾ,
ಫಸ್ಟ್ ನಮಸ್ಕಾರ ಹೇಳ್ತೀನಿ ಯಾರು ಈ ಫಿಲ್ಮ್ ನಮಗೆಲ್ಲ ತೋರಿಸಿದ್ದಾರೆ ಅವ್ರಿಗೆ.
ಹೌದು,
ಆಮೇಲೆ ಕೊನೆಯಲ್ಲಿ ಒಂದೇ ಹೇಳಬೇಕು ಅಂದರೆ, ಶ್ರೀನಿವಾಸ ದೇವರು ಬಾಲಾಜಿ ತೋರಿಸ್ಬಿಟ್ರು, ದರ್ಶನ ಕೊಟ್ಬಿಟ್ರು,
ಓಕೆ, ಗಂಗಾದೇವಿನೂ ತೋರಿಸಿದ್ರಲ್ಲ.
ತೋರ್ಸಿದ್ರು. ಆದ್ರೆ ಅದು ಕೊನೆಯಲ್ಲಿ ಅದೇನೋ ಅನ್ಕೊಂಡೆ, ಹರೇ ಶ್ರೀನಿವಾಸ ಬಂದೇ ಬಿಟ್ರು ಅಂತ.
ಓಕೆ ಓಕೆ
ನಮಸ್ಕಾರ, ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಜೈ ಶ್ರೀರಾಮ್.
ಆ, ನಮಸ್ಕಾರ ದೀಪಕ್, ಆ, ಈ ಚಲನಚಿತ್ರ ನಿಮ್ಗೆ ಹೇಗೆ ಅನಿಸ್ತು? ನಿಮ್ಮ ಅನಿಸಿಕೆಗಳೇನು?
ನಮಸ್ಕಾರ ಬಿ ಆರ್ ಪಿ. ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಡೈರೆಕ್ಟರ್, ನಿರ್ಮಾಪಕರಿಗೆ ಆ, ನನ್ನ ಅಭಿನಂದನೆಗಳು. ಇದು ವಿಜಯದಾಸರನ್ನ ಚಲನಚಿತ್ರದ ಮೂಲಕ ನಮ್ಮೆಲ್ಲರ ಕಣ್ಣು ಮುಂದೆ ತಂದಿದ್ದಾರೆ. ಪ್ರತಿಯೊಂದು ಒಂದು ಅವರ ದೇವರ ನಾಮಗಳು ತುಂಬಾನೇ ಚೆನ್ನಾಗಿತ್ತು. ಎಲ್ಲ ಒಂಥರ ಕಂಪ್ಲೀಟ್ ಮ್ಯೂಸಿಕ್, ಇದು ಏನು ಮ್ಯೂಸಿಕ್ ಕೋಆರ್ಡಿನೇಷನ್ ಮತ್ತೆ ಪ್ರತಿಯೊಂದು ಘಟನೆಗಳು, ಅವರ ಜೀವನದ ಘಟನೆಗಳು ಆಮ್, ಎಲ್ಲ ನಮಗೆ ಕಣ್ ತುಂಬ ಕಣ್ಣು ಮುಂದೆ ಇಟ್ಟು ಒಂದು ಆ, ತುಂಬಾ ಆ, ಅವರ ಆ, ಅವರ ಜ- ಜೀವನ ಹೇಗೆ ಹೇಗೆ ಬಂತು ಅನ್ನೋದನ್ನ ನಮ್ಮ ಕಣ್ಮುಂದೆ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲ ಧನ್ಯವಾದಗಳು ಹೇಳೋದಕ್ಕೆ ನಾನು ಬಯಸ್ತೇನೆ ಎಲ್ಲರಿಗೂ. Thank you so much for bringing Shri ವಿಜಯದಾಸರು on to the on to the theatres, and we are eagerly waiting for part two.
ಧನ್ಯವಾದಗಳು ದೀಪಕ್.
ನಮಸ್ತೆ, ಹೇಗನ್ನಿಸ್ತು ನಿಮ್ಗೆ ಈ ಚಲನಚಿತ್ರ ನೋಡಿ?
ನಮಸ್ಕಾರ, ನಾನು ಲಕ್ಷ್ಮೀ ರಾವ್ ಅಂತ. ನಾನು ರೋಸ್ವಿಲ್ ಕ್ಯಾಲಿಫೋರ್ನಿಯಾಯಿಂದ ಬಂದಿದ್ದೀನಿ. ಇದು ಮೂರನೇ ಮೂವಿ. ಎರಡನೇದು ನಂಗೆ ಮಿಸ್ ಆಗೋಯ್ತು. ಮೊದಲನೇದಂತೂ ನನಗೆ ಇವತ್ತಿನ ತನಕನೂ ಯಾವ ಕ್ಷಣದಲ್ಲಿ ತೋರಿಸಿದ್ರು ನೋಡಬೇಕು ಅನಿಸುತ್ತೆ. ಈಗಿನ ಮೂವಿ ಇವತ್ತಿಂದು ತುಂಬ ಚೆನ್ನಾಗಿತ್ತು. ನಾನು ಇಷ್ಟು ದೇಶ ತಿರುಗಿದ್ದೀನಿ, ಎಲ್ಲ ಕಡೆ ಓಡಾಡ್ತೀನಿ. ರೀಸೆಂಟ್ಲಿ ರಾಮ ಜನ್ಮಭೂಮಿಗೂ ಹೋಗಿ ರಾಮನ ದರ್ಶನ ಮಾಡಿದೆ. ಬಟ್ ಇದುವರೆಗೂ ನನಗೆ ತಿರುಪತಿ ನೋಡೋಕ್ಕಾಗಿಲ್ಲ. ಮೋಸ್ಟ್ಲಿ ಈ ಮೂವಿ ನೋಡಿದ್ದು ನನಗೆ ಒಂದು ಆಶೀರ್ವಾದ ಅಂತ ಅನ್ಕೋತೀನಿ. ಆ ಜಾಗ ಎಲ್ಲ ಖಂಡಿತ ಹೋಗಿ ನೋಡಬೇಕು ಅಂತ ಆಸೆ ಆಗಿದೆ. ಆಮೇಲೆ ಮೂವಿನಲ್ಲಿ ಆ್ಯಕ್ಟ್ ಮಾಡಿದಾರಲ್ಲ, ಅವರೆಲ್ಲ ತುಂಬ ಪರ್ಫೆಕ್ಟಾಗಿ ಮಾಡಿದ್ದಾರೆ. ನಮ್ಮ ಈಗಿನ ಕಾಲದ ಮಕ್ಕಳಿಗೆ logic is very important. So ಇದರಲ್ಲಿ ಯಾಕೆ, ಏನು, ಹೇಗೆ ಮಾಡಿದ್ದಾರೆ ಅನ್ನೋದಕ್ಕೆ ಉತ್ತರ ಅಲ್ಲೇ ಸಿಕ್ಬಿಡುತ್ತೆ. ಆದ್ದರಿಂದ ಪ್ರತಿಯೊಂದು ಮಕ್ಕಳು, ಈಗಿನ ಕಾಲದ ಮಕ್ಕಳು ನೋಡೋ ಅಂಥ ಸಿನಿಮಾ, ಫ್ಯಾಮಿಲಿ ಸಮೇತ, ಸಂಸಾರ ಸಮೇತ ಬಂದು ನೋಡಿ.
ನೋಡಿ.
ಮುಂದಿನ ಭಾಗಕ್ಕೆ ಕಾಯ್ತಾ ಇದ್ದೀನಿ.
Thank you.
ನಮಸ್ಕಾರ, thank you.